ಆಸಕ್ತಿ ಬೇಕು, ಇಂಟ್ರೆಸ್ಟ್, ಹೌದಾ? ಸಿನಿಮಾ ಧಾರಾವಾಹಿ ನೋಡ್ಬೇಕಾದಾಗ ನಾವು ಯಾರು ಹೇಳೋದ್ ಬೇಕಾಗಿಲ್ಲ, ನೋಡಿದಾಗ ಬಹಳ ಚಲೋ ನೆನಪುಳಿತದ, ಅದನ್ನ ಪಾಠಗಳು ನೆನ್ಪುಳಿಯಂಗಿಲ್ಲ. ಇದು ಎಲ್ಲರಿಗೂ ಇರುವಂತ ಕಾಮನ್ ಇದು. ಯಾಕಂದ್ರೆ ಸಿನಿಮಾ ಧಾರಾವಾಹಿ ಮೇಲೆ ಅಷ್ಟು ಆಸಕ್ತಿ ಇರ್ತದ. ಹೆಂಗ್ ಹೇಳ್ದಂಗ ನಮ್ಮ ಮೈಂಡು ಮತ್ತು ಮನಸ್ಸು ಮತ್ತು ದೇಹ ಎರಡು ಅಲ್ಲಿ ಹೋಗಿರ್ತಾವು, ಆಸಕ್ತಿ ಹೆಚ್ಚಿರ್ತದ, ಆಟೋಮೆಟಿಕ್ಲಿ ವಿಷಯ ಗ್ರಾಸ್ಪ್ ಆಗ್ತದ, ನೆನಪುಳಿತದ. ಒಂದನೇ ಪಾಯಿಂಟ್, ಫಸ್ಟ್ ನೀನು ಸೈನ್ಸ್ ಅಂದ್ರೆ ನನಗ್ ಬಹಳ ಸರಳ, ಸೈನ್ಸ್ ವಿಷಯ ನನಗ್ ಸೇರ್ತದ, ಎಲ್ಲಾ ವಿಷಯನೂ ಹಾಗೆ ತಗೋಬೇಕು ನೀನು. ಸೈನ್ಸ್ ವಿಷಯ ಅಂದ್ರೆ ಬಹಳ ಸರಳದ, ಬಹಳ ಇಂಟ್ರೆಸ್ಟ್ ಅದ ಅಂತೇಳಿ ನೀನು ಮನಸ್ಸಿನಲ್ಲಿ ಮೊದಲು ಫಸ್ಟ್ ಪಾಯಿಂಟ್ ಹಾಕಬೇಕು. ಬಹುಶಃ ನಮ್ಮ ಹುಡುಗರು ಇಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ ಅನ್ಕೋತೀನಿ. ಗೋವಿಂದ, ನನ್ನ ಉತ್ತರ ಎಲ್ಲರಿಗೂ ಕೇಳ್ತಾ ಇದೆಯಲ್ಲ?
ಕ್ಲಿಯರ್ ಇದೆ ಸರ್, ಮಾತಾಡ್ರಿ, ಎಲ್ಲಾ ಕ್ಲಿಯರ್ ಇದೆ, ಮಾತಾಡ್ರಿ.
ಎಲ್ಲಾ ಸ್ಟೂಡೆಂಟ್ಸ್ಗಳು ಕೇಳ್ತಾ ಇದ್ದಾರಲ್ಲ?
ಎಲ್ಲಾ ಕ್ಲಿಯರ್ ಇದೆ ಸರ್, ಮಾತಾಡ್ರಿ.
ಓಕೆ ಸರ್, ಫಸ್ಟ್ ಪಾಯಿಂಟ್ ನಾ ಹೇಳ್ತಾ ಇದ್ದೀನಿ, ವಿಜ್ಞಾನ ವಿಷಯವನ್ನು ಫಸ್ಟ್ ಪ್ರೀತಿಸ್ಬೇಕು. ಬಹಳ ಸರಳದ. ನಾನು ಮುಂದೆ ವಿಜ್ಞಾನ ವಿಷಯವನ್ನು ತೆಗೆದುಕೊಂಡು ಮುಂದೆ ನಾನು ಏನು ಸೈನ್ಸ್ ಏನೇ ಆಗ್ಲಿ, ಡಾಕ್ಟರ್ ಆಗ್ಲು, ಇಂಜಿನಿಯರ್ ಆಗ್ಲು, ವಿಜ್ಞಾನಿ ಆಗ್ಲು, ಬೇರೆ ಸೈನ್ಸ್ ಟೀಚರ್ ಆಗ್ಲು, ಸೈನ್ಸ್ ಲೆಕ್ಚರ್ ಆಗ್ಲು, ಏನೇ ಇರ್ಲಿ, ವಿಜ್ಞಾನ ವಿಷಯವನ್ನ ನನಗ್ ಬಹಳ ಸೇರ್ತದ. ನಿಮಗ್ ಗೊತ್ತದ, ನಾ ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ನಿಮ್ ಮನ್ಯಾಗ ಅಡಿಗೆ ಮಾಡಿದಾಗ, ನಿಮ್ ತಾಯಿ ಅಡಿಗೆ ಮಾಡಿದಾಗ ಯಾವ್ದು ನಿಮಗ್ ಇಷ್ಟ ಇರ್ತದ ಅಡಿಗೆ ಮಾಡಿದ್ರ ಹೇಳ್ದ ಕೇಳ್ದ ಖಾಲಿ ಮಾಡಿಬಿಟ್ಟಿರ್ತೀರಿ, ತಿಂತೀರಿ, ಚಲೋತ್ನಾಗ ಊಟ ಮಾಡ್ತೀರಿ. ಅದನ್ನ ನಿಮಗ್ ಇಷ್ಟ ಇಲ್ಲದ ಅಡಿಗೆ ಮಾಡಿದ್ರೆ ಹೆಂಗ್ ತಿಂತೀರಿ? ನಿಮ್ಗೊಂದು ಉದಾಹರಣೆ ಅಲ್ಲ, ನೆನಪಿಸ್ಕೋರಿ. ನಿಮಗ ಸೇರ್ದೇ ಇರೋ ಪಲ್ಯ ಮಾಡಿದ್ರ ಆ ಪಲ್ಯ ಹಾಗೆ ಉಳಿದಿರ್ತದೆ. ಯಾಕಂದ್ರೆ ನಾನು ಸೇರಂಗಿಲ್ಲ, ಸುಮ್ಮ ತಿಂದಂಗ್ ಮಾಡ್ತೇವ್. ಹಾಗಾದ್ರ ನೀವೇನ್ಪಾ ಅಂದ್ರ ಯಾವ ವಿಷಯವನ್ನ ಹೆಚ್ಚು ಪ್ರೀತಿಸ್ತೀರಿ, ಆಟೋಮೆಟಿಕ್ಲಿ ಆ ವಿಷಯ ಏನಾಗ್ತದಂದ್ರ ನಿಮಗ ತಲೆಯೊಳಗೆ ಹೋಗ್ತದ. First you have to love the subject. ಸೈನ್ಸಿಗೆ ಒಂದೇದ್ದು. ಎರಡನೇದ್ದು, ಪಾಠ ಹೇಳುವಾಗ ಈಗಾಗ್ಲೇ ನಿಮ್ಗೆ ಸರ್ ಹೇಳ್ತಾ ಇದ್ದಾರೆ, ಇಲ್ಲಿ ಬಹಳ ಎಲ್ಲ ಮುಖ್ಯ ಏಕಾಗ್ರದ. ಪಾಠ ಏನ್ ಹೇಳಕತ್ತಾರ ಲಕ್ಷ ಕೊಟ್ಟು ಕೇಳ್ರಿ. Mind and body and mind ಒಂದ ಕಡೆ ಇರ್ಲಿ, ಏಕಾಗ್ರತೆ ಅದೇ. ಈಗ ಧ್ಯಾನ ಮಾಡೋದು ಮೇನ್ ಅದೇ, ಏಕಾಗ್ರತೆ ಹೆಚ್ಚು ಮಾಡ್ಲಿಕ್ಕೆ ಏಕಾಗ್ರತೆ ಹೆಚ್ಚಾಗಬೇಕು, ಆಸಕ್ತಿ. ಫಸ್ಟ್ ನನಗ ಸೈನ್ಸ್ ಸರ್ ಅಂದ್ರೆ ಬಹಳ ಇಷ್ಟ, ಸೈನ್ಸ್ ವಿಷಯ ಅಂದ್ರೆ ಬಹಳ ನನಗೆ ಇಷ್ಟ. ಫಸ್ಟ್ ನೀವು ಅನ್ಕೊಂಡ್ರಿ, as the teacher so the subject, as the subject so the teacher ಅಂತ ಇಂಗ್ಲಿಷ್ ಮಾತು. ಹಂಗ ನೀವೇನ್ಪಾ ಅಂದ್ರ ಸೈನ್ಸ್ ವಿಷಯ, ಸೈನ್ಸ್ ಟೀಚರು, ಆ ನಂತರ ಪಾಠ ಮಾಡುವಾಗ ಲಕ್ಷ ಕೊಟ್ಟು ಕೇಳ್ರಿ. ಇನ್ನೊಂದ್ ಏನಪ್ಪಾ ಅಂದ್ರ, ನಾನು ಮುಂದೆ ಇನ್ನು ಬರ್ಬರ್ತಾ ಹೇಳ್ತಾ ಹೋಗ್ತೀನಿ, ಪಾಠ ಮಾಡುವ ಲಕ್ಷ ಕೊಟ್ಟು ಕೇಳ್ತಾರಲ್ಲ, ಅವ್ರು ಏನ್ ಬರ್ತಿರ್ತಾರಲ್ಲ, ಬಹಳ ಜನ ಹುಡುಗರು ತಪ್ಪು ಮಾಡುದಿಲ್ಲ. ಆ ನೋಟ್ಸ್ ಬರೆಯುವಾಗ ಏನ್ ಮಾಡ್ತಾರಂದ್ರೆ, ಈಗ ಗೋವಿಂದ ನಿಮ್ಗೆ ಗೊತ್ತದ, ನಿಮಗೂ ಅದನ್ನೇ ಈಗ ಅದೇ ಬಹಳ ಮುಖ್ಯ. ಎಲ್ಲೋ ಲಕ್ಷ ಕೊಡ್ತಾರೆ, ಟಿವಿ ನೋಡ್ತಾ ಇರುದು, ನೋಟ್ಸ್ ಬರೀದು, ಯಾರ ಜೋಡಿ ಮಾತಾಡುದು ಬರೀದು, ಏನೋ ಸುಮ್ಮನೆ ಸರ್ ಹೇಳ್ಯಾರ ಅದೊಂದು ಕಾಟಾಚಾರಕ್ಕೆ ನೋಟ್ಸ್ ಬರೀದು. ಶಾಲೆ ಒಳಗೂ ಕೂಡ ಇವ್ರು ಏನ್ ಮಾಡ್ತಾರಂದ್ರ, ನಮ್ಮ ಹುಡುಗರು ಬಹಳ ಗೊತ್ತದ, ಈಗ ಇಲ್ಲಿ ಇದ್ದವ್ರ ಕೆಲವರು ಏನ್ ಪಾಯಿಂಟ್ ಹೇಳಿರ್ತೀನಲ್ಲ ನಿಮಗೂ ಗೊತ್ತದ, ಬರ್ಸುವಾಗ ಅಲ್ಲಿ ಇಲ್ಲಿ ತಪ್ಪು ಮಾಡ್ತೀನಿ ಉದ್ದೇಶಪೂರ್ವಕವಾಗಿ.
ಉದ್ದೇಶಪೂರ್ವಕವಾಗಿ ತಪ್ಪು, 99% ಉದ್ದೇಶಪೂರ್ವಕವಾಗಿ ಹೇಳುವುದು 2-3 ಸಲ ಒತ್ತಿ ಹೇಳ್ತೀನಿ, ಹೇಳುವಾಗ ಮತ್ತೆ 2 ಸಲ ಹೇಳ್ತೀನಿ. ಅಂದ್ರ ಆ ಕೇಳಿದ ವಿಷಯವನ್ನ ಇವ್ರ ಮೈಂಡು ಬಾಡಿ ಇಲ್ಲಿ ಇಲ್ಲ ಎರಡು ಕೋಆರ್ಡಿನೇಷನ್ ಐತೆ ಇಲ್ಲೋ, ಸುಮ್ಮನೆ ಏನ್ ಸರ್ ಹೇಳ್ತಾರೆ ಕಣ್ಣು ಮುಚ್ಚಿ ಬರ್ಕೋತಾರೋ ಏನ ಕೇಳಿದ್ ಬರ್ಕೋತಾರೋ. ಅಂದ್ರ ನೋಟ್ಸ್ ಅನ್ನ ಬರೆಯುವಾಗ ಲಕ್ಷ ಕೊಟ್ಟು ಬರೀರಿ. ನಿಮ್ ತಲೆಯೊಳಗೆ ಏನಂದ್ರ ಅದನ್ನ ಅವ್ರು ಸರ್ ಹೇಳೋ ಪಾಯಿಂಟ್ ಅನ್ನ ನಿಮ್ ತಲೆಯಾಗಿರೋದನ್ನ ಎರಡೂನು ಇದು ಮಾಡ್ತಾ ಬರೀರಿ. ಮತ್ತು ಇನ್ನು ಸೈನ್ಸ್ ಅನ್ನ ಇನ್ನೂ ಸರಳ ಮಾಡಿ ಓದುವಂತ ಅನೇಕ ಬೇರೆ ಬೇರೆ ಟೆಕ್ನಿಕ್ ಗಳದಾವು. ನಾ ಮತ್ತೆ ಟೈಮ್ ಬಂದಾಗ ನಾನು ಹೇಳ್ತಾ ಇರ್ತೀನಿ. ಫಸ್ಟ್ ನೀವು ನನಗೆ ಸೈನ್ಸ್ ಬಹಳ ಸರಳದ, ಸೈನ್ಸ್ ವಿಷಯವನ್ನು ನಾ ಪ್ರೀತಿಸ್ತೀನಿ, ಇದ್ರ ಮೇಲೆ ಮುಂದೆ ನಾ ಜೀವನ ರೂಪಿಸ್ಕೋತೀನಿ, ಇದು ಒಂದು ಫಸ್ಟ್ ನೀವು ಫ್ರೇಮ್ ಮಾಡ್ಕೋರಿ. ಸೈನ್ಸ್ ವಿಷಯದಾಗ ಎಂಟರ್ ಆಗ್ರಿ. ನೀವು ನೋಡ್ಬೇಕಾದ್ರೆ ಮುಂದೆ ನಾನು
ಇವರು
ರೂಲ್ಸು ಅದನ್ನು ಹೇಳ್ತೀನಿ, ಜೊತೆ ಒಳಗೆ ಇಳಿದು ಹೇಳ್ತೀನಿ, ವಿಷಯ ಒಳಗೂ ಹೇಳ್ತದ, ಬಯಾಲಜಿ ಟಫ್ ಆಗತ್ತದ, ಬಟ್ ಯಾವ ಪಾಠ ನನಗೆ ಬಹಳ ಕಷ್ಟ ಆಕತ್ತದ ಅದನ್ನು ನಿಮ್ಗೆ ನಾ ಹೇಳ್ತೀನಿ.
ಆಮೇಲೆ ಸರ್ ಇವ್ರು ಏನ್ ಮಾಡತ್ತಾರಂದ್ರ ಅದ್ರಲ್ಲಿ ಈ ಹುಡುಗಿ ಕ್ವಶನ್ಸ್ ಕನ್ಫ್ಯೂಸ್ ಮಾಡ್ಕೊಳತ್ತಾಳ್ರಿ ಈಕಿ.
ಒಂದ್ ವಿಚಾರ ಇಲ್ಲಿ ನಾನು ಎಲ್ಲರಿಗೂ ಹೇಳ್ಬಿಡ್ತೀನಿ, ಸೈನ್ಸ್ ವಿಷಯದಲ್ಲಿ ಹೆಂಗದಂದ್ರ ಗೋವಿಂದ, ಇನ್ನೊಂದು ವಿಚಾರ ನಿಮ್ಗೂ ಗೊತ್ತಿರ್ಲಿ, ಈ ಸದ್ಯ ಗಣಿತ ಪಾಸ್ ಆಗ್ಬೋದು, ಇಂಗ್ಲಿಷ್ ಅಂತೂ ಏನು ಡಿಫಿಕಲ್ಟ್ ಇಲ್ಲ. ಕ್ವಶನ್ ಪೇಪರ್ ಸರಿಯಾಗಿ ಓದಾಕ್ ಬಂದ್ರ ಇಂಗ್ಲಿಷ್ ಪಾಸ್ ಆಕಾನ. ಆಶ್ಚರ್ಯ ಅನಿಸ್ತದ ನಿಮಗ, ಆದ್ರ ಅಷ್ಟೇ ಸತ್ಯ. ಸೈನ್ಸ್ ವಿಷಯ ಹೆಚ್ಚು ಜನ ಫೇಲ್ ಆಕತ್ತಾರ, ಸೈನ್ಸ್ ಹೆಚ್ಚು ಜನ ಫೇಲ್ ಆಕತ್ತಾರ.
ಹೌದ್ರಿ.
ಇದು ಯಾಕೆ ಗೊತ್ತದನು, ಅಲ್ಲಿ ಕ್ವಶನ್ ಗಳನ್ನ ನೇರವಾಗಿ ಕೇಳ್ದ ಟ್ವಿಸ್ಟ್ ಮಾಡಿ ಕೇಳಾಕತ್ತಾರ.
ಹ್ಮ್ ಹ್ಮ್
ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಉತ್ತರ ಗೊತ್ತಿರ್ತದ, ಅಯ್ಯೋ ಸರ್ ಈ ಉತ್ತರ ಐತ್ರಿ, ಅದ್ ಯಾಕೆ ಬರ್ಲಿಲ್ಲ ಸರ್, ಆ ಉತ್ತರ ಇದ ಪ್ರಶ್ನೆಗೆ ಉತ್ತರ ಗೊತ್ತಿರ್ಲಿಲ್ಲ, ಪ್ರಶ್ನೆನ ನನ್ ಸರಿಯಾಗಿ ಅರ್ಥ ಆಗ್ಲಿಲ್ಲ. ಬಹಳಷ್ಟು ಹುಡುಗರ್ದು ಅವ್ರದಷ್ಟ ಅಲ್ಲ, ನಮ್ದು ಪ್ರಾಬ್ಲಮ್. ನಮ್ ಕ್ವಶನ್ ನೇರವಾಗಿ ಕೇಳ್ದವ ಏನ್ ಮಾಡ ಸುತ್ತ ಬಳಸಿ ಕೇಳಾಕತ್ತಾನ, ಟ್ವಿಸ್ಟ್ ಮಾಡಾಕತ್ತಾನ. ಅದು ನಮ್ಮ ಭಾಷೆದಾಗ ಅನ್ವಯಿಕ ಪ್ರಶ್ನೆ, ತಿಳುವಳಿಕೆ ಪ್ರಶ್ನೆ, ಕ್ವಶನ್ ಪೇಪರ್ ಒಂದು ಭಾಷೆ ಒಳಗೆ ಬಳಸ್ತೀವಿ, ಅದು ಬೇಡ. ಈಗ ಅವ್ರಿಗೇನು ಹುಡುಗರ್ ಲೆವೆಲ್ ಕೇಳ್ಬೇಕಂದ್ರ ಕ್ವಶನ್ ನೇರವಾಗಿ ಕೇಳ್ದ ಟ್ವಿಸ್ಟ್ ಮಾಡಿ ಕೇಳಾಕತ್ತಾನ, ತಿರುಮುರಿ ಕೇಳಾಕತ್ತಾನ, ಉತ್ತರ ಗೊತ್ತಿದ್ರು ಅವ್ರಿಗೆ ಬರೀಕ್ ಆಗ್ತಾ ಇಲ್ಲ. ಆ ಟೈಪ್ ಕ್ವಶನ್ ಗಳನ್ನು ಕೂಡ ನೀವ್ ಏನ್ ಮಾಡ್ಬೇಕು, ಅಲ್ಲಿ ಹೆಂಗ್ ಬರ್ತಾವ ಅಂತ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಅವ್ರಿಗೆ ಡೆವಲಪ್ ಮಾಡ್ಲಿಕ್ಕೆ ಅನುಕೂಲ. ಕ್ವಶನ್ ಅನ್ನ ಅರ್ಥ ಮಾಡ್ಕೋರಿ ಫಸ್ಟ್. ಈ ನಮ್ಮ ಇನ್ನೊಂದ್ ಏನ್ ಮಾಡ್ತೀನಿ ಗೋವಿಂದ, ಈ ಹುಡುಗರಿಗೆ ಗೊತ್ತಿರ್ಲಿ, ನಮ್ಮ ಹುಡುಗರು ಗೊತ್ತದ, ಒಂದು ಪರಿಕಲ್ಪನೆ ತಗೊಂಡ್ರೆ ಈಗ ದ್ವಿತೀಯ ಸಂಶ್ಲೇಷಣೆ ಸುಮ್ಮನೆ ಉದಾಹರಣೆ ಕೊಡ್ತೀನಿ, ಅದರ ಮೇಲೆ 10 ಟೈಪ್ ಕ್ವಶನ್ ಗಳನ್ನು ಹುಡುಗರೇ ಫ್ರೇಮ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದ್ ಪರಿಕಲ್ಪನೆ ಮೇಲೆ 10 1 ಮಾರ್ಕ್ ಕ್ವಶನ್ ಕೇಳ್ತಾನೋ, 2 ಮಾರ್ಕ್ ಕೇಳ್ತಾನೋ, ಬಹು ಆಯ್ಕೆ ಕೇಳ್ತಾನೋ, 3 ಮಾರ್ಕ್ ಕೇಳ್ತಾನೋ, ಟ್ವಿಸ್ಟ್ ಮಾಡ್ತಾನೋ, ಬೇಕಾದ್ ಮಾಡ್ಲಿ ಅವ. ಆ ಕಾನ್ಸೆಪ್ಟ್ ಮೇಲೆ 10 ಟೈಪ್ ಕ್ವಶನ್ ಗಳನ್ನ ನಾವು ರೆಡಿ ಮಾಡ್ಕೊಂಡ್ಬಿಟ್ಟೇವು ಅಂದ್ರೆ ಆಟೋಮೆಟಿಕ್ ಅವ್ ಹೆಂಗ್ ಬೇಕಾದಂಗ್ ಕೇಳಿ ನಾ ಈಸಿಯಾಗಿ ಅರ್ಥ ಮಾಡಿ ಬರಿಬಹುದು. ಅದು ಕ್ವಶನ್ ಪೇಪರ್ ಸೆಟ್ ಮಾಡೋರ್ ಮೈಂಡ್ ಅಲ್ಲಿ ಮೈಂಡ್ ಸೆಟ್ ಹಂಗಿರ್ತದೆ. ಒಂದ್ ಕಲ್ಪನೆ ತಗೊಂಡ್ರ, ಪರಿಕಲ್ಪನೆ ಕಾನ್ಸೆಪ್ಟ್ ತಗೊಂಡ್ರ ಅದ್ರ ಕ್ವಶನ್ ಹೆಂಗ್ ಬೇಕಂಗ್ ತಿರುಗಾಡ್ಬಿಡ್ತಾರ. ನಾವ್ ಹಂಗ ಪ್ರಾಕ್ಟೀಸ್ ಮಾಡ್ಬೇಕು, ಹಂಗ ಓದ್ಬೇಕು. ನಾವು ಪಾಠ ಮಾಡೋರು ಆ ಟೈಪ್ ಅದನ್ನ ಇದು ಅವ್ರಿಗ ಆ ರೂಢಿ ಮಾಡಿಸ್ಬೇಕು ಆಕ್ಚುಲಿ.
ಹ್ಮ್ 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 ಹ್ಮ್
ಕ್ವಶನ್ ಅದಕ್ಕೆ ಏನದಲ್ಲ, ಟ್ವಿಸ್ಟ್ ಮಾಡ್ಯಾರ ಅನ್ನೋದಕ್ಕಿಂತ ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಹೌದಾ?
ಅದನ್ನ ಕನ್ಫ್ಯೂಸ್.
ನಾನ್ ನಂತರ ನೋಡೋಣ, ಟೈಮ್ ಬಂದಾಗ ನಾ ಕೆಲವು ಕ್ವಶನ್ ಉದಾಹರಣೆಗಳು ಕೊಟ್ಟ ಹೇಳ್ತೀನಿ ನಂತರ.
ಹ್ಮ್ ಹ್ಮ್ ಈ ಹುಡುಗಿ ಏನ್ ಮಾಡೈತ್ರಿ, ಇಂಗ್ಲಿಷ್ ಎಲ್ಲಾ ಚೆನ್ನಾಗ್ ಮಾಡ್ಯಾಳ್ರಿ, ಬಟ್ ಸೈನ್ಸ್ ಮಾತ್ರ 43ನ ಮಾಡ್ಯಾಳ್ರಿ.
ಸೈನ್ಸ್ ಎಷ್ಟು ಬಂದ? ಓ, ಗಣಿತ ಎಷ್ಟು ಬಂದದ?
ಗಣಿತ 60+ ಐತ್ರಿ, ಇಂಗ್ಲಿಷ್ 73 ಮಾಡ್ಯಾಳ್ರಿ.
ಓ, ರೈಟ್ ರೈಟ್.
<laughs>
ಸೊ ಎಲ್ಲಾ ವಿಷಯ ಹೋಲಿಕೆ ಮಾಡಿ ಸೈನ್ಸ್ ಕಡಿಮೆ ಐತಿ.
ಕಡಿಮೆ ಐತ್ರಿ, ಮತ್ತ ಗೋಲರ ದೊಡ್ಡದೈತಿ.
ಆಯ್ತು, ಇರ್ಲಿ, ಇಲ್ಲ ಏನ್ ತೊಂದ್ರೆ ಇಲ್ಲ. ಸೈನ್ಸ್ ವಿಷಯವನ್ನ ಅವಳು ಈ ವರ್ಷ ಎಂಡ್ ಮುಗಿದ್ರಾಗ ಸರ್ ನಾನು ಬಹಳ ಸೈನ್ಸ್ ಬಹಳ ಸರಳ ಆತ್ರಿ ಅನ್ಬೇಕು. ಆದ್ರ ಸೈನ್ಸ್ ವಿಷಯ ಅಷ್ಟು ಸರಳ ಆಗ್ಬೇಕಂದ್ರೆ ಬಹಳ ಹಾರ್ಡ್ ವರ್ಕ್ ಅದ.
ಹಾ ಹಾ ಹಾ
ಬಹಳ ಬಹಳ ಅದ. ಈಗ ಮೊದಲ ಹೆಂಗೋ ಒಂದ್ನಾಲ್ಕು ನಿಯಮಗಳನ್ನು ಇದನ್ನ ಬಾಯ್ಪಾಟ್ ಮಾಡಿ ಬರಿತೀವಿ ಅನ್ನೋಂಥ ಪರಿಸ್ಥಿತಿ ಈಗಿಲ್ಲ.
Yes sir.
ಪೂರ್ತಿ ಅಖಂಡ ಪುಸ್ತಕವನ್ನ ಚಲೋ ಮಾಡ್ಕೋಬೇಕು, ಪ್ರಶ್ನೆಗಳನ್ನ ಪರಿಕಲ್ಪನೆ ಅರ್ಥ ಮಾಡ್ಕೋಬೇಕು, ಪ್ರಶ್ನೆ ಹೆಂಗ್ ಕೇಳ್ತಾರ ನೋಡ್ಬೇಕು, ಹೆಂಗ್ ಕೇಳಿದ್ರೆ ಹೆಂಗ್ ಬರಿಬೇಕಂತ ಪ್ರಾಕ್ಟೀಸ್ ಆಗ್ಬೇಕು. ಸೊ ಈ ಟೈಪ್ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ನೋಡಿದಾಗ ಅವಾಗ ಹೇಳ್ತಾರ, ಸರ್ ನಾ ಗ್ಯಾರಂಟಿ 70 ಓದ್ತೀನಿ, 80ಕ್ಕಿದ್ರೆ ಹೇಳ್ತೇನೆ, 75 ತಗೋತೀನಿ, 75 ಮ್ಯಾಲ ತಗೋತೀನಿ, 80ಕ್ಕೆ ಸಮೀಪ ತಗೋತೀನಿ, 80 ತಗೋತೀನಿ. ಈ ರೀತಿ ಏನದ ಅವ್ರನ್ನ ಅವ್ರ ಲೆವೆಲ್ದಲ್ಲಿ ಅವ್ರು ಅಪ್ಗ್ರೇಡ್ ಮಾಡ್ಬೋದು.
ಇನ್ನೊಂದ್ ಸ್ವಲ್ಪ ದಿನ ಹೋಲ್ ಸರ್, ಒಂದ್ ದಿನ ಯಾವಾಗಾರ ಸಂಡೇ ನೀವು ಆರಾಮ್ ಖಾಲಿ ಇದ್ದಾಗ ಬರುವಂತ್ರಿ ಸರ್, ಒಂದ್ 2 ತಾಸ ರೀ.
ಒಟ್ಟಿಗೆ ಏನ್ ಮಾಡ್ಬಿಡ್ರಿ, ಸೈನ್ಸ್ ಸಬ್ಜೆಕ್ಟ್ ನಾನು ಸೈನ್ಸ್ ವಿಷಯವನ್ನ ಪ್ರೀತಿಸುತ್ತೇನೆ, ಫಸ್ಟ್ ಕೆಲಸ.
ಎಸ್.
ಏನು ಬೇಡ.
ಎಸ್.
ಇದೊಂದ್ ತಲೆಯಾಗ ಬರ್ತ.
Yes sir.
ಸರಿ Govinda, okay.
Thank you sir, thank you.